ನಮ್ಮ ಸರ್ಕಾರ ಆಟೋ ಡ್ರೈವರ್ಗಳಿಗೆ ನಮ್ಮ ಸರ್ಕಾರನೇ ಮೋಸ ಮಾಡ್ತಾ ಇದೆ.
ಊಬರ ಬೇಡವೇ ಬೇಡ ನಮಗೆ.
ಪ್ರತಿಯೊಂದು ಆ್ಯಪ್ಗಳು ನಮ್ಮ ಡ್ರೈವರ್ಗಳನ್ನ ಗುಲಾಮ್ಗಿರಿ ಥರ ಮಾಡ್ಕೊತಾರೆ. ಏನಕ್ಕೆ ಅಂದರೆ ಬಂಡವಾಳ ನಮ್ಮದು, ಆದಾಯ ಅವ್ರದ್ದು.
ಊಬರ ಬೇಡವೇ ಬೇಡ ನಮಗೆ.
ನಾವು ರೈಲ್ವೆ ಸ್ಟೇಷನ್ಗೆ ಬರಬೇಕು, ಅವನು ರೂಟ್ನ ಹಂಗೆ ಕೊಟ್ಟಿರ್ತಾನೆ. ಇಲ್ಲಿಂದ ರೂಟ್ ಕೊಟ್ಟವನೆ, ಇಲ್ಲಿಂದ ಹೀಗೆ ಪ್ರತಿ ಒಂದು ಗಾಡಿಗೂ ಇಲ್ಲಿಂದ ರೂಟ್ ಕೊಟ್ಟವನೆ. ಕಸ್ಟಮರ್ ನಮಗೆ ಚಪ್ಪಲಿ ತಗೋ ಹೊಡಿತಾರೆ. ಏಯ್ ನೀ ಡ್ರೈವರ್ ಇವನ್ ಎಲ್ಲೋ ಕುಂತ್ಕೊಂಡು ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂದರೆ ಕರ್ನಾಟಕದವನು ಅವನು. ಕರ್ನಾಟಕದಲ್ಲಿ ನ್ಯಾಯವಾಗಿ ನಮ್ಮ ಮೈಸೂರಲ್ಲಿ ಒಂದು ಆಫೀಸ್ ಇಲ್ಲ. ಸರ್ಕಾರನ ನಾವು ಸರ್ ತಂದಿರೋದು ಇವ್ರಿಗೆ.
ಪರ್ಸೆಂಟೇಜ್ ಲೆಕ್ಕದಲ್ಲಿ ಇವರೇ ಮಾತಾಡ್ಬಿಟ್ಟು ಇವರೇ karnataka ಆಹ್ವಾನ ಮಾಡ್ಕೊಂಡಿದಾರಲ್ಲ. ಕರ್ನಾಟಕದವ್ರು ಏನಾರು ಆ್ಯಪ್ ಲಾಂಚ್ ಮಾಡಿದ್ರೆ ನಾವು ಕೊಟ್ಟಿಲ್ವಾ ಕೋಟಿಗಟ್ಟಲೆ ದುಡ್ಡು ಅಂತ ಕೇಳ್ತಾರೆ ಸರ್ಕಾರಕ್ಕೆ. ಅಗ್ರಿಕಲ್ಚರ್ ಆ್ಯಪರ್ಗಳಿಗೆ ಎಲ್ಲರೂ ನಾವು ಶರಣಾಗ್ಬಿಟ್ಟು ಒಂಥರ ಕೈದಿಗಳಾಗ್ಬಿಟ್ಟಿದೀವಿ ಆ್ಯಪ್ಗಳಿಗೆ. ಇದಕ್ಕೆ ಏನು ಮಾಡ್ಬೇಕು, ಅವ್ರನ್ನೆಲ್ಲ ಒದ್ದೋಡಿಸ್ಬೇಕು ಅಂದ್ರೆ ಸರ್ಕಾರದಿಂದನೇ ಒಂದು ಆ್ಯಪ್ ಕೊಡಬೇಕು.
ಊಬರ ಬೇಡವೇ ಬೇಡ ನಮಗೆ. ಮೊನ್ನೆ ಹೋಗಿದ್ದ 250 ತೋರಿಸಿದ್ರು ನನಗೆ ಆ್ಯಪಲ್ಲಿ. ಆಮೇಲೆ ಹೋಗ್ಬಿಡು ಅಲ್ಲಿ ಹೋಗಿ ಎಂಡ್ ಮಾಡಿದಾಗ 200 ರೂಪಾಯಿ ತೋರಿಸಿದ್ರು ಸರ್. 15 ಕಿಲೋಮೀಟ್ರಿಗೆ 200 ರೂಪಾಯಿ ಕೊಟ್ಟಾರೆ. ನಾನು ಎಲ್ಲ ಫೋನ್ ಮಾಡಿ ಅವ್ರಿಗೆಲ್ಲ ಕೇಳಿದ್ರೆ ಮೇನ್ ಬ್ರಾಂಚಲ್ಲಿ ಆಗೋದು ಇದು, ನಮ್ದು ನಮ್ಮ ತಾವು ಏನೂ ಇಲ್ಲ, ನೋಡ್ತೀವಿ, ಕಂಪ್ಲೇಂಟ್ ರೈಸ್ ಮಾಡ್ತೀವಿ ರೈಸ್ ಮಾಡ್ತೀವಿ ಅಂತ ಇದು ಮಾಡೋರೆ. ಏನೂ ಮಾಡ್ತಿಲ್ಲ. ನಾನು 7-8 ರೂಪಾಯಿ ಫೋನ್ ಮಾಡೋರ್ಗೆ ಇದು ಮಾಡಿದೆ, ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಆಮೇಲೆ ಫೋನು ಮಾಡಲ್ಲ, ಕಟ್ ಮಾಡಿಬಿಡ್ತಾರೆ. ಇದಕ್ಕಿಂತ 12 ರೂಪಾಯಿ ಕಿಲೋಮೀಟ್ರ್ ಕೊಡ್ತಾವ್ರೆ ಸರ್ ನಮಗೆ. ಏನು ಮಾಡೋದು ಹೇಳಿ ನಾವು ಓಡಿಸೋದು? ಮನೆ ಬಾಡಿಗೆನೇ ಕಟ್ಟೋಣ, ಲೋನ್ ಕಟ್ಟೋಣ, ಏನು ಮಾಡವ? ಈ ಥರ ಕಮ್ಮಿ ಕೊಟ್ಟರೆ ನಮಗೂ ಓಡ್ಸೋಕ್ಕಾಗಲ್ಲ. ಬೇಡವೇ ಬೇಡ ನಮಗೆ ಊಬರ್ ಆ್ಯಪು.
ಹೊಟ್ಟೆಗೆ ಅನ್ನ ತಿಂತೀರ ಏನು?
ಊಬರ ಬೇಡವೇ ಬೇಡ ನಮಗೆ. ಬೇಕಾದ್ರೆ ಬೇರೆ ಆ್ಯಪಲ್ಲಿ ಡ್ಯೂಟಿ ಮಾಡ್ತೀವಿ ಬೇಕಾದ್ರೆ ನಾವು. ಊಬರ್ ಆ್ಯಪ್ ಕ್ಯಾನ್ಸಲ್ ಮಾಡಿ. ಹಂಗೂ ಪ್ಯಾಸೆಂಜರ್ಗೆ ನಾವೆಲ್ಲ ರೀತಿಲಿ ಹೇಳಿದ್ದೀವಿ ನಾವು, ಈ ಥರ ಹಿಂಗೆ ಕಮ್ಮಿ ಕೊಡ್ತಾರೆ, ನಾವು ಮೀಟ್ರ್ ಹಾಕೊಂಡು ಓಡಿಸ್ತೀವಿ, ಅದೇ ರೇಟ್ ಕೊಡಿ ಅಂದರೆ ನಾವು ಇಲ್ಲ, ಊಬರ್ ನಾವು ಏನೈತೆ ಅದೇ ಕೊಡ್ತೀವಿ, ಕಂಪ್ಲೇಂಟ್ ಇಲ್ಲ ರೈಸ್ ಮಾಡ್ತೀವಿ. ಊಬರ್ನವ್ರು ಏನೇ ನಮ್ಮ ತಾವು ಕಂಪ್ಲೇಂಟ್ ತಗೊಳ್ಳಲ್ಲ, ಪ್ಯಾಸೆಂಜರ್ ಕಂಪ್ಲೇಂಟ್ ಹಾಕಿದ ತಕ್ಷಣ ಪಟ್ಟಂತ ಕಂಪ್ಲೇಂಟ್ ತಗೋತಾರೆ ಅವ್ರದ್ದು. ಅವರು ನಾವು ಏನೇ ಕಂಪ್ಲೇಂಟ್ ಕೊಟ್ಟರು ಅವ್ರು ವಾಪಸ್ ತಗೊಳ್ಳಲ್ಲ. ಅವ್ರು ಏನೇ ಅವರು ನಾವು ಏನೇ ಮಾತಾಡಿದ್ರು ಮೊನ್ನೆ ಅದೇ ಗಲಾಟೆ ಆಗೈತೆ ಮೊನ್ನೆ, ಹಿಂಗೆ ಕಸ್ಟಮರ್ ಫುಲ್ ಗಲಾಟೆ ಮಾಡೋರು
ಆಯಿತು, ಇವಾಗ ಬರಬೇಕಾದ್ರೆ ಅವ್ರು ನಿಮ್ಗೆ ಆಫರ್ಗಳು ಕೊಟ್ಟರು, ಎಲ್ಲ ದಬ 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 ಅಂತ ಬಿದ್ದುಬಿಟ್ರೆ. ಸೊ ಈಗ ಅವ್ರು ನಿಮ್ಮನ್ನು ಲಾಕ್ ಮಾಡಿಕೊಂಡ್ರು. ಸೊ ನಿಮ್ಮ ದಾರಿಗೆ ಅವ್ನು ಬರ್ತಾ ಇಲ್ಲ, ಈಗ ಏನು ಮಾಡ್ಬೇಕು ಹೇಳಿ?
ಸರ್. ಏನು ಅಂದ್ರೆ ಈಗ ಮಾಮೂಲಿ ನಮ್ಗೆ 15 ರೂಪಾಯಿ ಕೊಡಲಿ, ನಾವು ಕೇಳ್ತಾ ಇಲ್ಲ. ಮಾಮೂಲಿ ಇರೋ ಗೌರ್ಮೆಂಟ್ ರೂಲ್ಸ್ ಏನೈತೆ ಅದೇ 15 ರೂಪಾಯಿ ಕೊಡಲಿ, ನಾವು ಜಾಸ್ತಿ ಕೊಡಿ ಅಂತ ಹೊಡಿತೀವಿ. ಅದರಲ್ಲೂ ಕಮ್ಮಿ ಕೊಟ್ಟರೆ ನಮಗೆ ಹೊಡಿಯೋಕ್ಕಾಯ್ತಿಲ್ಲ. ಮೊನ್ನೆ ಇದೇ ಕಸ್ಟಮರ್ ಕೇಳಿದ್ಕೆ ಗಲಾಟೆ ಮಾಡ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ರೈಸ್ ಮಾಡೋರೆ, ಸಭ್ಯ ಇಲ್ಲ ಇವರು, ಇವರು ಸರಿಯಾಗಿ ಗಾಡಿ ಓಡಿಸಲ್ಲ ಮಾಡಲ್ಲ ಅಂದ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ರೈಸ್ ಮಾಡೋರೆ. ಅದನ್ನು ಕೇಳೋಕೆ ಹೋದಕ್ಕೆ ನೀವು ಕರೆಕ್ಟಾಗಿರಿ ನೀವು ಪ್ಯಾಸೆಂಜರ್ ಜೊತೆ ಅಂದರೆ ನಾವು ಏನು ಮಾಡೋ, ಇರೋ 4 ಆಪ್ಷನ್ ಕೊಡ್ತಾರೆ, ನಾವು ಏನಂತ ಕಂಪ್ಲೇಂಟ್ ಹಾಕೋದು ಅವ್ರ ಮೇಲೆ? ಪ್ಯಾಸೆಂಜರ್ ಮಾತ್ರ ಇಷ್ಟು ಉದ್ದ ಕೊಡ್ತಾರೆ, ನಮ್ಮ ಕಂಪ್ಲೇಂಟ್ ಕೇರ್ ಮಾಡಲ್ಲ, ಬರೀ ಇವ್ರ ಪ್ಯಾಸೆಂಜರ್ ಕಂಪ್ಲೇಂಟ್ ಮಾತ್ರ ತಗೋತಾರೆ ಅವರು.
ಕಂಪ್ಲೇಂಟ್ಗಳಲ್ಲಿ ಕೇರೇ ಮಾಡಲ್ಲ, ಯಾವ ಆಪ್ಷನ್ಗಳು ಇಲ್ಲ.
ನಾವೇನು ಮಾತಾಡೋದು, ಹೊಡೆದ್ರು ನಾವು ಹೊಡ್ಸ್ಕೊಂಬರ್ಬೇಕು ಅವ್ರ ಕೈಲಿ. ಆ ಥರ ಪರಿಸ್ಥಿತಿ ಆಗ್ಬಿಡೈತೆ. ಕೊಟ್ಟಷ್ಟು ಓಡಿಸ್ಕೋಬೇಕು, ಅವ್ರು ಹೊಡೆದ್ರು ಓಡಿಸ್ಕೋಬೇಕು, ಬೈದ್ರು ಬೈಸ್ಕೊಂಬರ್ಬೇಕು ನಾವು. ಆ ಪರಿಸ್ಥಿತಿ ಆಗ್ಬಿಟ್ಟೈತೆ ನಮಗೆ ಇಲ್ಲಿ ಊಬರಲ್ಲಿ. ಕಂಪ್ಲೇಂಟ್ ಸರಿಯಾಗಿ ತಗೊಂಡು ನಮಗೂ ಇದು ಕೊಟ್ಟರೆ ನಾವು ಊಬರಲ್ಲಿ ಓಡಿಸ್ತೀವಿ ನಾವು ಸರ್. ನಾವು
ಅಂದರೆ ಇಲ್ಲಿ ಫೋಟೋ ತೋರಿಸ್ತೀನಿ ನೋಡಿ, ಕಟ್ಟಾಗಿರೋದು. ನನಗೆ 25ನೇ ತಾರೀಕು ನೋಡಿ ಸರ್. ಒಂದು ನೋಡಿ, ಒಂದು ಇದು 9:20ಕ್ಕೆ, 5:26ಕ್ಕೆ, ಹಾಂ, 4:15ಕ್ಕೆ ಕಟ್ಟಾಗಿ ಒಂದು ದಿವಸಕ್ಕೆ.
ಓಕೆ, 29 ರೂಪಾಯಿ ಆಗಿದೆ. ಮತ್ತೆ ಕಟ್ಟಾಗಿದೆ ಸುಮ್ಮನೆ ಆಟೋ ನಿಲ್ಲಿಸಿದ್ದಕ್ಕೆ.
ಸರ್ ಒಂದು ದಿನಕ್ಕೆ 58 ರೂಪಾಯಿ ಹಾಕೋರೆ ಗಾಡಿ ನಿಲ್ಸಿರೋದಕ್ಕೂ 58.
ಆ್ಯಪ್ ಓಪನ್ ಮಾಡಿರೋದಕ್ಕೆ. ಇದೊಂದಾ ಇಲ್ಲಿ ನೋಡಿ, 26ಕ್ಕೆ ಎಲ್ಲರಿಗೂ ಇಲ್ಲಿ ಸೇಮ್ ಇನ್ನೊಂದಿದೆ.
ಎಲ್ಲರಿಗೂ ಹಿಂಗೆ ಆಗುತ್ತಾ? ಅದು ಇದೆಯಾ ಆ ಥರ ಆಪ್ಷನ್ ಇದೆಯಾ ಅವ್ರ ಹತ್ರ?
ಇನ್ನೊಂದು ಇದೆ.
ಇರ್ಲಿಲ್ಲ ಸರ್, 30 ರೂಪಾಯಿ.
ಸೇಮ್ ನೋಡಿ.
29 ರೂಪಾಯಿ ತಗೊಳ್ಳೋರು.
ಒಂದು ಬಾಡಿಗೆ ಹೊಡೆದ್ರು 29 ತಗೋಬೇಕು ತಗೋತಿದ್ರು ಅವ್ರು. ಒಂದು ಬಾಡಿಗೆ ಹೊಡೆದ್ರು 29 ತಗೋತಾರೆ. 38 ರೂಪಾಯಿ ಒಂದು ಬಾಡಿಗೆ ಕೊಟ್ಬಿಟ್ಟು 29 ತಗೊಂಡ್ರೆ, ಇನ್ನು 29 ಹೋದ್ರೆ 9 ರೂಪಾಯಿ ತಗೊಂಡು ಏನು ಜೀವನ ಮಾಡೋದು? ಮೊನ್ನೆ 58 ರೂಪಾಯಿ ಹಾಕೋರೆ ಪ್ಲಾಟ್ಫಾರ್ಮ್ ಚಾರ್ಜು. ಕೇಳೋಕೋದಕ್ಕೆ ಇಷ್ಟ ಇರೋ ಹೊಡೀರಿ, ಇಲ್ಲ ಅಂದ್ರೆ ಇಲ್ಲ, ಬೇರೆಯವ್ರು ಹೊಡೆಯೋರು ಹೊಡಿತಾರೆ ಅಂತ ಅಂದರು ಸರ್, ಅಷ್ಟೇ ಅವರು. ಅದಕ್ಕೆ ಆಫ್ ಮಾಡ್ಬಿಟ್ಟು ಡಿಲೀಟೇ ಮಾಡ್ಬಿಟ್ಟಿದ್ದೀವಿ ಸರ್ ನಾವು.
ಒಂದೊಂದು ಬಾಡಿಗೆಗೂ ಕಮಿಷನ್ ಇಸ್ಕೊತಾನೆ ಸರ್, ಒಂದೊಂದು ಬಾಡಿಗೆಗೂ. ಅವ್ನು ಇವಾಗ ಒಂದು ಬಾಡಿಗೆ ಕೊಡ್ತಾನೆ ಅನ್ಕೊಳ್ಳಿ, ಲೋಕಲ್ ಬಾಡಿಗೆ, ಆ ಬಾಡಿಗೆಗೂ ಕಮಿಷನ್ ಇಸ್ಕೊತಾನೆ, ಲಾಂಗ್ ಬಾಡಿಗೆಗೂ ಕಮಿಷನ್ ಇಸ್ಕೊತಾನೆ. ನಿಮ್ಗೆ ಪ್ಲಾಟ್ಫಾರಮ್ ಚಾರ್ಜು ಕೊಟ್ಟು ಕಮಿಷನ್ನು ಕೊಡಬೇಕು, ಹೆಂಗೆ ಮಾಡೋಕ್ಕಾಗುತ್ತೆ? ಹಾಂ, ನಾವು ನಮ್ಮ ಗಾಡಿಗಳ ರೆಂಟೆ ಅಥವಾ ನಮ್ಮ ಗಾಡಿಗಳಿಗೆ ಕಲೆಕ್ಷನ್ ಕೊಡಿಸ್ತಾರೆ ಸ್ವಲ್ಪ ಜನ, ಸ್ವಲ್ಪ ಜನ ಲೋನ್ ಮೇಲೆ ಐತೆ, ಲೋನ್ಗೆ 7,000. ನಮ್ಮ ಮನೆ ಬಾಡಿಗೆ ಕಟ್ಟಬೇಕಾ ಇಲ್ಲ ಇದ್ರ ಕಟ್ಟಬೇಕಾ? ಗಾಡಿಗಳೆಲ್ಲ ಸೀಜ್ ಆಗ್ತೈತೆ, ಎಲ್ಲಿಂದ ಹೊಡಿಯೋದು? ಹಾಂ.
ಈಗ ನಿಮ್ಮ ಮುಂದೆ ನಾನು ಅವ್ರ ಹತ್ರ ಮಾತಾಡಿದೆ, ಏನಿದು?
ಒಂದು ಆನ್ಲೈನ್ ಊಬರ್ಲಿ ಆನ್ಲೈನ್ ಪೇಮೆಂಟ್ ಅಂತ ಆಗುತ್ತೆ ಸರ್. ಇದು ಆನ್ಲೈನ್ ಪೇಮೆಂಟ್ ಆಗಿದೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಆನ್ಲೈನ್ ಪೇಮೆಂಟು ಫ್ಲೆಕ್ಸಿಬಲ್ ಪ್ಲೇ ಅಂತ ಬಂದು ನಿಂತಿದೆ, 2 ವೀಕ್ಸಿಂದ ನಿಂತಿದೆ. ಬಟ್ ಇವಾಗ ನೋಡ್ರಿ, ಅಪ್ಡೇಟ್ ಮಾಡಿ, ಇಲ್ಲಿ ನೋಡಿ, ಎರರ್ ಅಪ್ಡೇಟ್ ಅಂತ ಬರ್ತಿದೆ. ನನಗೆ ಆನ್ಲೈನ್ ಪೇಮೆಂಟು ಇದು ಕಸ್ಟಮರ್ ಕೊಟ್ಟಿಲ್ಲ, ಆನ್ಲೈನ್ ಪೇಮೆಂಟ್ ಅಂತ ಆಗೋದಿದು. ಇಲ್ಲಿ ನೋಡಿ, ಎರರ್ ಅಂತ ಬಂದಿದೆ.
ಆನ್ಲೈನ್ ಪೇಮೆಂಟ್ ಯಾರಿಗೂ ಹೋಗಿರೋದು ಇದು?
ಆನ್ಲೈನ್ ಪೇಮೆಂಟು ಕಸ್ಟಮರು ಮಾಮೂಲಿ ವ್ಯಾಲೆಟಿಂದ ಕಟ್ಟಾಗುತ್ತೆ, ಊಬರ್ ಕಂಪ್ನಿಗೆ ಹೋಗುತ್ತೆ. ಊಬರ್ ಕಂಪ್ನಿಯಿಂದ ನಮಗೆ 2 ದಿನ ಇಲ್ಲ ಒಂದು ದಿನ ಬಿಟ್ಟು, ಸ್ಯಾಟರ್ಡೆ ಸಂಡೇ ಬರಲ್ಲ, ಮಂಡೇ ಬರಬೇಕಿತ್ತಿದು. ಮಂಡೇ ಬಂದಿಲ್ಲ ಇದು. ಮಂಡೇ ಬರ್ದಂತಾನೆ ಇವಾಗ ನೋಡ್ರಿ, ಇಲ್ಲಿ ನೋಡಿ, ಎರರ್ ಅಪ್ಡೇಟ್ ಅಂತ ಬರ್ತಿದೆ. ಈಗ 300 ರೂಪಾಯಿ ಇದು ಆನ್ಲೈನ್ ಪೇಮೆಂಟ್ ಆಗಿರೋದು, ಎರಡು ಡ್ಯೂಟಿ ಮಾಡಿರೋದು, 1 ರೂಪಾಯಿ ಬಂದಿಲ್ಲ ಇದು, 316 ರೂಪಾಯಿ. ಈ ಥರ ಊಬರಲ್ಲಿ ಮೋಸ ಆಯ್ತಿದೆ ಸರ್.
ಅವ್ರಿಗೆ ಇದು ಕಡಿಮೆ ತೋರಿಸುತ್ತೆ ಸರ್, ಅದು ಅವ್ರಿಗೆ ಆಫರ್ ಕೊಟ್ಟಿರ್ತಾರೆ, ಕಡಿಮೆ ತೋರಿಸುತ್ತೆ. ನಮಗೆ ಏನು ಸಿಕ್ಕಲ್ಲ, ನಮಗೆ ಲಾಸ್ ಆಗ್ಬಿಡುತ್ತೆ ಅದು.
ಮತ್ತೆ ಮೀಟರ್ ಹಾಕೊಂಡೆ ಹೊಡೆದ್ಬಿಡಿ.
ಸರ್, ಮೀಟ್ರ್ ಹಾಕೊಂಡ್ರೆ ಈಗ ಕಸ್ಟಮರ್ ಈಗ ಮನೆ ಹತ್ರ ಇರ್ತಾರೆ ಸರ್.
ಕಸ್ಟಮರು ಇಲ್ಲ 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 ಇಲ್ಲ, ನಾವು ಒಂದು ಸೆಕೆಂಡು, ಏನು ಹೇಳ್ತಾರೆ ಗೊತ್ತಾ ಕಸ್ಟಮರು?
ನಾನು ಹೇಳ್ತೀನಿ, ನನಗಾಗಿರೋ ಅನುಭವ.
ಕಸ್ಟಮರ್ ಹೇಳೋದು ಏನು ಗೊತ್ತಾ? ಅಲ್ಲ ರೀ, ನಾವು ಊಬರ್ ಬುಕ್ ಮಾಡಿದ್ದೀವಿ, ಊಬರ್ ಏನು ತೋರಿಸುತ್ತೆ ಅದು ಕೊಡ್ತೀವಿ ಅಂತಾರೆ.
ಊಬರ್ನೇ ನೀವು ಹೇಳಿದ್ರೆ ಅನ್ಎಸರಿ ಮೇಲೆ ಪೇಮೆಂಟ್ ಮಾಡ್ಬಿಟ್ಟು ಮೀಟರ್ ಹಾಕೊಂಡೆ ಹೊಡೋಕೆ ಶುರು ಮಾಡಿ.
ಸರ್, ಎಲ್ಲರೂ ಎಲ್ಲಿ ಯಾರು ಬರ್ತಾರೆ ಸರ್? ಬುಕ್ ಮಾಡಿದ್ರೆ ಅವ್ರ ಮನೆ ಹತ್ರ ಹೋಗ್ತೀವಿ. 1 ಕಿಲೋಮೀಟ್ರ್ ಇರಲಿ, 1.5 ಕಿಲೋಮೀಟ್ರ್ ಇರಲಿ, ಹೋಗ್ತೀವಿ ನಾವು. ಅದಕ್ಕೆ ನಮಗೆ ಬಿಲ್ ಬರಲ್ಲ. ನಾವು ನಿಮ್ಮ ಮನೆ ಹತ್ರ ಬರೋದಕ್ಕೆ ಬಿಲ್ ಬರಲ್ಲ ನಮಗೆ. ನಾವು OTP ತಗೊಂಡ್ಮೇಲೆ ಮಾತ್ರ ನಮಗೆ ಕಿಲೋಮೀಟ್ರ್ ಎಷ್ಟು ಇರ್ತದೆ ಅಷ್ಟು ಬರೋದು, ಕಿಲೋಮೀಟ್ರು ಅಷ್ಟೇ. ಆಮೇಲೆ ಬೈ ಚಾನ್ಸ್ ಈಗ ಕಸ್ಟಮರು ನೀವು ಸರಸ್ವತಿಪುರಮಲ್ಲಿ, ಇದು ಕುವೆಂಪು ನಗರದಲ್ಲಿ ಇದ್ದೀರಾ ಅಂದ್ಕೊಳ್ಳಿ, ನಾವು ರೈಲ್ವೆ ಸ್ಟೇಷನ್ಗೆ ಬರಬೇಕು. ಅವನು ರೂಟ್ನ ಹಂಗೆ ಕೊಟ್ಟಿರ್ತಾನೆ. ಈಗ ರೈಲ್ವೆ ಸ್ಟೇಷನ್ಗೆ ಹಿಂಗೆ ಬರಬೇಕಲ್ವೇ ನಾವು? ಇಲ್ಲಿಂದ ರೂಟ್ ಕೊಟ್ಟವನೆ, ಇಲ್ಲಿಂದ ಹೀಗೆ ಪ್ರತಿ ಒಂದು ಗಾಡಿಗೂ ಇಲ್ಲಿಂದ ರೂಟ್ ಕೊಟ್ಟವನೆ. ಕಸ್ಟಮರ್ ನಮಗೆ ಚಪ್ಪಲಿ ತಗೋ ಹೊಡಿತಾರೆ. ಏಯ್, ನೀ ಡ್ರೈವರ್ ಕೇಳ್ತಾರೆ, ಮೈಸೂರಿಗೆ ಹೊಸಬನ ಅಂತ ಕೇಳ್ತಾರೆ. ಈ ಕಸ್ಟಮರ್ ಹತ್ರ ನಾವು ಇದೆಲ್ಲ ಮಾತು ಕೇಳಬೇಕಾ? ಲೊಕೇಶನ್ ಅಲ್ಲಿ ಯಾಕೆ ಕೊಡ್ತಾನೆ ಇವನು? ರೈಲ್ವೆ ಸ್ಟೇಷನ್ಗೆ ಬರಬೇಕಾದ್ರೆ ಕುವೆಂಪು ನಗರದಿಂದ ನಾವು ರೈಲ್ವೆ ಸ್ಟೇಷನ್ ಬರಬೇಕಾದ್ರೆ ಸೀದಾ ಬರಬೇಕು, ದಾಸಪ್ಪ ಸರ್ಕಲು ರೈಲ್ವೆ ಸ್ಟೇಷನ್ನು ಆ ಕಡೆಯಿಂದ ಕೊಡ್ತಾನೆ. ಆ ಕಡೆಯಿಂದ ಕಸ್ಟಮರ್ ಬಾಯಿಗೆ ಬಂದಂಗೆ ಬಂದು ಮಾತಾಡ್ತಾರೆ. ಆ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಹಿಂಗೆ ಬರ್ತೀವಿ. ನಮಗೆ 400 400 ಮೀಟ್ರ್ ಕಮ್ಮಿ ಆಗುತ್ತೆ. ಆ 400 ಮೀಟ್ರನ್ನ ಕಸ್ಟಮರ್ ಹತ್ರ ದುಡ್ಡು ತಗೋತಾನೆ, ಅವನ ಕಂಪ್ನಿಗೆ ಅವನು ನಮ್ಮ ಹತ್ರ ಇಟ್ಕೋತಾನೆ. ನಾವು ದುಡಿದ್ಬಿಟ್ಟು ಇವನು ಕೊಡಬೇಕು. ಅದು ಸಾಲದಕ್ಕೆ ಬೆಳಗ್ಗೆ 8 ಅವರ್ಸು 11 ಅವರ್ಸು ಡ್ಯೂಟಿ ಕೊಡೋದು ಅವನು. 11 ಅವರ್ಸ್ಗೆ 29 ರೂಪಾಯಿ. 11 ಅವರ್ಸ್ ಮೇಲೆ ನೈಟ್ ರೌಂಡ್ ಮಾಡ್ತಾರಲ್ಲ, ನೈಟ್ ಅವ್ರಿಗೆ 29 ರೂಪಾಯಿ. ಒಂದು ಆಟೋಗೆ 29 29 58 ರೂಪಾಯಿ ಚಾರ್ಜ್ ಮಾಡ್ತಾನೆ, ಜೊತೆಗೆ ವಿತ್ ಕಮಿಷನ್ನು. ಇವನು ಎಲ್ಲೋ ಕುಂತ್ಕೊಂಡು ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂದರೆ ಕರ್ನಾಟಕದವನು ಅವನು. ಕರ್ನಾಟಕದಲ್ಲಿ ನ್ಯಾಯವಾಗಿ ನಮ್ಮ ಮೈಸೂರಲ್ಲಿ ಒಂದು ಆಫೀಸ್ ಇಲ್ಲ. ಏನು ಹೇಳಿ ಬೇಡ, ನಮ್ಮ ಸರ್ಕಾರಕ್ಕೆ ಏನು ಬುದ್ಧಿ ಇಲ್ವಾ? ಅವಾಗೆಲ್ಲ ಹೇಳಿದ್ರು ಈಗ ಕೂಗಾಡ್ದಕ್ಕೆ ಸಾರಿಗೆ ಸಚಿವರು, ಇಲ್ಲ ರೀ ನಾವೇ ಒಂದು ಆ್ಯಪ್ ಮಾಡ್ತೀವಿ, ನಾವೇ ಒಂದು ಆ್ಯಪ್ ಮಾಡ್ತೀವಿ. ನಮ್ಮ ಸರ್ಕಾರ ಹಾಕೊಂಡು ಕೂತ್ಕೊತಿದೆ. ಏನು ಹೇಳಿ, ಸರ್ಕಾರನ ನಾವು ಸರ್ ತಂದಿರೋದು, ಅವರಲ್ಲ. ಇವತ್ತು ಮುಖ್ಯಮಂತ್ರಿ ಇರ್ಬೋದು, ಇನ್ನೊಬ್ಬ ಮಿನಿಸ್ಟರ್ ಇರ್ಬೋದು, ಇಲ್ವಾ ಅಂತ ನಾವೇ ಕೇಳ್ತಾ ಇದೀವಲ್ಲ.
ಅಷ್ಟು ತಾಕತ್ತಿಲ್ವಾ ಅಂತ
ಹೇಳಿದ್ರಲ್ಲ, ಹೇಳಿದ್ರಲ್ಲ
ನೀವು ಈಗ ನೀವು ಹೇಳಿದ್ರಲ್ಲ ಸರ್, ಸರ್ಕಾರಕ್ಕೆ ಮಾಡೋಂಥ ತಾಕತ್ತಿಲ್ವಾ ಅಂತ, ಅಗ್ರಿಕಲ್ಚರ್ ಅವ್ರಿಗೆ ಇವರೇ ಲೈಸೆನ್ಸ್ ಕೊಟ್ಬಿಟ್ಟಿದಾರಲ್ಲ, ಪರ್ಸೆಂಟೇಜ್ ಲೆಕ್ಕದಲ್ಲಿ ಇವರೇ ಮಾತಾಡ್ಬಿಟ್ಟು ಇವರೇ karnataka ಆಹ್ವಾನ ಮಾಡ್ಕೊಂಡಿದಾರಲ್ಲ.
ಇವ್ರಿಗೆ.
ಅವ್ರು ಮಾಡ್ಕೊಂಡಿರೋ ಆ್ಯಪ್ಗಳವರು ಅವ್ರು ಇವರೇ ನಮ್ಮ ಕರ್ನಾಟಕದವ್ರು ಏನಾರು ಆ್ಯಪ್ ಲಾಂಚ್ ಮಾಡಿದ್ರೆ ನಾವು ಕೊಟ್ಟಿಲ್ವಾ ಕೋಟಿಗಟ್ಟಲೆ ದುಡ್ಡು ಅಂತ ಕೇಳ್ತಾರೆ ಸರ್ಕಾರಕ್ಕೆ. ಅಗ್ರಿಕಲ್ಚರ್ ಆ್ಯಪ್ಗಳನ್ನ ಇವರೇ ಒಳಗಡೆ ಕರ್ಸ್ಕೊಂಡು ನಮ್ಮ karnataka ಜನಗಳಿಗೆ, ನಮ್ಮ ಸರ್ಕಾರ ಆಟೋ ಡ್ರೈವರ್ಗಳಿಗೆ ನಮ್ಮ ಸರ್ಕಾರನೇ ಮೋಸ ಮಾಡ್ತಾ ಇದೆ. ಈಗ ಸರಿಯಾದ ರೀತಿ ಪ್ರಮಾಣದಲ್ಲಿ meter seal, FC, insurance, documents ಇರಬೇಕು ಅಂತ ಹೇಳ್ತಾರಲ್ಲ, ಹಂಗೆ ಸರ್ಕಾರದಿಂದನೇ ಒಂದು ಸರಿಯಾದ ರೀತಿ ಆ್ಯಪ್ ಕೊಡಲಿ.
ಕರೆಕ್ಟ್.
ಇನ್ಶೂರೆನ್ಸು, FC ಎಲ್ಲ ಕರೆಕ್ಟಾಗಿದೆ ಮಾಡೋದು ಏನಿಲ್ಲ ಸರ್.
ಅದು ಮಾಡೋದು ದೊಡ್ಡದೇನಲ್ಲ, ಸಾವಿರಾರು ನೀವು ನಾವೇ ಮಾಡ್ಬಿಡ್ಬೋದು ಅಂತ.
ಸರ್ಕಾರದ ಪ್ರತಿಯೊಂದು ಬಜೆಟಲ್ಲೂ ಸರ್ಕಾರ ಲಾಸಲ್ಲಿದೆ ಅಂತ ಹೇಳ್ತಾರೆ ಅಲ್ವಾ? ಅಗ್ರಿಕಲ್ಚರ್ ಕಂಪ್ನಿಗಳಿಗೆ ಕೋಟಿಗಟ್ಟಲೆ ಹಣ ಮಾಡ್ಕೊಳ್ಳೋಂಥ ಯಾರೋ ಎಲ್ಲೋ ಇರೋನ್ನ ಕೋಟಿಗಟ್ಟಲೆ ಕೋಟ್ಯಾಧಿಪತಿ ಮಾಡೋದ್ಕಿಂತ ನಾವು ದುಡ್ದಂಥ FC insurance tax ಕಟ್ಟಂಥ ಸರ್ಕಾರಕ್ಕೆ ಹೋಗ್ಲಿ ತಗೊಳ್ಳಿ, ಅದ್ರ ಲಾಭ ಕರ್ನಾಟಕದಲ್ಲೇ ಕೊಡ್ಲಿ. ನಮ್ದು ಏನಿದೆ ಆ್ಯಪು ಅಗ್ರಿಕಲ್ಚರ್ ಆ್ಯಪ್ಗಳಿಗೆ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ ಯಾವ ಥರ ಅವ್ರಿಗೆಲ್ಲ ಕೊಡೋದು. ನಮ್ಮವ್ರಿಗೆ ಇವರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೇಳ್ತಾರೆ. ನಾವು ಗೌರ್ಮೆಂಟು ಎಲ್ರಿಗೂ ಕೆಲಸ ಕೊಡೋಕ್ಕಾಗಲ್ಲ ಅಂತ. ಇವ್ರು ಸರಿಯಾದ ರೀತಿ ಈಗ ನಾವು ಓದಿದ್ದೀವಿ, BA ಮಾಡಿದ್ದೀವಿ, ಆಟೋ ಚಾಲಕರು ವೃತ್ತಿಗೆ ಬಂದಿದ್ದೀವಿ. ಕೆಲಸ ಸಿಗದೆ ಇರೋದು ನಮ್ಮ ಡ್ಯೂಟಿನ ನಾವು ನಮ್ಮ ಜೀವನ ನಡ್ಸೋಕೆ ನಾವು ಹುಡಿಕೊಂಡಿದ್ದೀವಿ. ಅಗ್ರಿಕಲ್ಚರ್ ಆ್ಯಪರ್ಗಳಿಗೆ ಎಲ್ಲರೂ ನಾವು ಶರಣಾಗ್ಬಿಟ್ಟು ಒಂಥರ ಕೈದಿಗಳಾಗ್ಬಿಟ್ಟಿದೀವಿ ಆ್ಯಪ್ಗಳಿಗೆ. ಈಗ ಒಳಗಡೆ ಸೇರ್ಸ್ಕೊಂಡವ್ರು ನಾವೇ, ಈಗ ಅವ್ರನ್ನ ಹೊರಗಡೆ ಹಾಕಕ್ ಆಗ್ತಾ ಇಲ್ಲ ನಾವು. ಇದಕ್ಕೇನು ಮಾಡ್ಬೇಕು, ಅವ್ರನ್ನೆಲ್ಲ ಒದ್ದೋಡಿಸ್ಬೇಕು ಅಂದರೆ ಸರ್ಕಾರದಿಂದನೇ ಒಂದು ಆ್ಯಪ್ ಕೊಡಬೇಕು. ಸರಿಯಾದ ಪ್ರಮಾಣದಲ್ಲಿ ಆಟೋ ಡ್ರೈವರ್ಗಳು ನೆಮ್ಮದಿ ಜೀವನ ನಡ್ಸೋಕ್ಕೆ ಸರ್ಕಾರ ಕೈ ಜೋಡಿಸ್ಬೇಕು. ಈಗ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾರ್ಚ್ ತಿಂಗಳಲ್ಲಿ ಆ್ಯಪ್ ಓಪನ್ ಆಗುತ್ತೆ ಅಂದರು, ಲಾಂಚ್ ಮಾಡ್ತೀವಿ ಅಂದರು, ಅದು ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇದೇ ರೀತಿ ನಡ್ಕ ಹೋಯ್ತಾ ಇದ್ರೆ ಅಗ್ರಿಕಲ್ಚರ್ ಆ್ಯಪ್ಗಳು ಅವರು ಹೇಳ್ದಂಗೆ ನಮ್ಮನ್ನ ಗುಲಾಮ್ರು ಮಾಡ್ಕೋತಾರೆ. ಕರ್ನಾಟಕದ ಡ್ರೈವರ್ಗಳನ್ನ ಗುಲಾಮ್ರು ಮಾಡ್ಕೋತಾರೆ ಅವರು. ಅಗ್ರಿಕಲ್ಚರ್ ಕಂಪ್ನಿಗಳು ಯಾವ್ಯಾವಿದೆ, ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ, ಮತ್ತೊಂದು ಮಗದೊಂದು, ತಿರ್ಗಾ ಹೊಸ ಲಾಂಚ್ ಮಾಡೋಂಥ ಪ್ರತಿಯೊಂದು ಆ್ಯಪ್ಗಳು ನಮ್ಮ ಡ್ರೈವರ್ಗಳನ್ನ ಗುಲಾಮ್ಗಿರಿ ಥರ ಮಾಡ್ಕೋತಾರೆ. ಏನಕ್ಕೆ ಅಂದರೆ ಬಂಡವಾಳ ನಮ್ಮದು, ಆದಾಯ ಅವ್ರದ್ದು. ಆ ಬಂಡವಾಳ ನಾವು ಹಾಕಿದ್ದೀವಿ ಸ್ವಾಮಿ, ಸರ್ಕಾರದಿಂದ ಆ್ಯಪ್ ಕೊಡಿ, ಸರ್ಕಾರಕ್ಕೆ ಆದಾಯ ತಗೊಳ್ಳಿ ಅಲ್ವೇ?
ಹೌದು ಹೌದು.
ಸರ್ಕಾರಕ್ಕೆ
ಇದನ್ನ ಮಾಡಬೇಕಾದವ್ರು ಯಾರಲ್ಲಿ? ನಾವು ಗೆಲ್ಲಿಸಿ ಕಳಿಸ್ತೀವಿ ಗೊತ್ತಾ, MLAಗಳು, MPಗಳು, ಮಿನಿಸ್ಟ್ರುಗಳು, ಮಂತ್ರಿಗಳು, ಇವ್ರುಗಳು ಈ ಕೆಲಸವನ್ನು ಮಾಡಬೇಕಾಗಿತ್ತು.
ಗೆಲ್ಲಿಸ್ತೀವಲ್ಲ. ಹೌದು ಹೌದು ಸರ್,
ಬರೀ ರೋಡ್ ಹಾಕ್ತೆ, ಮೋರಿ ಮಾಡಿದೆ, ಒಂದು ಡಾಂಬಾರ್ ಹಾಕಿಸ್ದೆ, ಗಾರೆ ಕೆಲಸಕ್ಕೆ ಬರ್ತಾ ಇದ್ದಾರೆ ಅವರೆಲ್ಲ. ಇದು ಕೂಡ ನಿಮ್ಮ ಸಮಸ್ಯೆಗಳು ಕೂಡ ಸಮಸ್ಯೆ ಅಲ್ವಾ?
ಹೌದು ಹೌದು ಸರ್, ಹೌದು, ಮಾಡ್ಬೋದು
ಸದನದಲ್ಲಿ ಮಾತಾಡ್ಬೋದಾಗಿತ್ತಲ್ವಾ? ಹೋಗ್ಲಿ, ಎಷ್ಟು ಜನಕ್ಕೆ ಕೆಲಸ ಕೊಡ್ಬೋದಾಗಿತ್ತು ಅಂದ್ರೆ ಒಂದು ಆ್ಯಪ್ನ ಶುರು ಮಾಡಿ ಕೆಲಸ ಕೊಡ್ಬೋದಾಗಿತ್ತಲ್ವಾ? ಯಾಕೆ ಮಾಡಲ್ಲ?
ಮಾಡ್ಬೋದು ಮಾಡ್ಬೋದು ಸರ್,
ಬಟ್ ಜನಗಳು ಗೊತ್ತಾನೆ ಇವರು ಅಗ್ರಿಗೇಟ್ ಕಂಪನಿಗಳಿಂದ ಇವ್ರಿಗೆ ತಗೊಂಡು ಬರುತ್ತೆ, ಬಂದೇ ಬರುತ್ತೆ ಅಂತ. ಅದು ಅವ್ರನ್ನೇ ಗೆಲ್ಲಿಸ್ತೀವಲ್ಲ ಏಕೆ ಅಂತ.
ಹೌದು ಸರ್.
ಇದು wrightnews.